ಈ ಗುಹೆ ಒಳಗೆ ಆಲ್ಮೋಸ್ಟ್ ನಾನು ನನ್ನ ಪ್ರಕಾರ ಒಂದು 100 ಅಡಿ ಒಳಗೆ ಬಂದಿದ್ದೀನಿ. ಇನ್ನೂ ತುಂಬ ಇದೆ ಒಳಗಡೆ ಹೋಗೋದು. ಮುಳ್ಳಯ್ಯನಗಿರಿಲಿರ್ತಕ್ಕಂಥ ಮುಳ್ಳಪ್ಪನ ಗದ್ಗೆ ಕೆಳಗಿರ್ತಕ್ಕಂಥ ಗುಹೆಗೆ ಇಲ್ಲಿ ನೋಡಿ, ಆ ಗುಹೆಗೆ ಹೋಗ್ಬೇಕಾದ್ರೆ ನಾವು ಈ ದಾರಿನಲ್ಲಿ ಸಾಗಬೇಕಾಗತ್ತೆ. ಭಾಳ ಹತ್ರದಲ್ಲಿ ಮುಳ್ಳಪ್ಪ ಸ್ವಾಮಿಗಳು ತಪಸ್ ಮಾಡಿದಂಥ ಜಾಗ. ದಯವಿಟ್ಟು ಇಲ್ಲಿ ಬಂದು ನೋಡೋರು ತುಂಬಾ ಜನ ನೋಡಿದೀನಿ, ಬಾಟ್ಲು ಬಾಟ್ಲು ಪಿಸ್ಸಾ ಮಾಡೋದು ಎಲ್ಲ ಮಾಡಿದ್ದಾರೆ. ದಯವಿಟ್ಟು ಏನು ಮಾಡಕ್ ಹೋಗ್ಬೇಡಿ. ಇದು ಬಹಳ ಒಂದು ಶಕ್ತಿ ಇರತಕ್ಕಂಥ ಒಂದು ಜಾಗ ಇದು. ದಪ್ಪ ಶರೀರ ನೀನು, ನಾನು ಉದ್ದ ಶರೀರ. ಟಾರ್ಚ್ 6 - 2.
6 - 2 ಆಗ್ಬಿಟ್ಟಿಲ್ಲ ಆಮೇಲೆ ಹುಷಾರು.
ಸ್ನೇಹಿತರೆ, ಇದು ಕಾರ್ ನಿಲ್ಲಿಸಿ ಮುಳ್ಳಯ್ಯನಗಿರಿಗೆ ಬಂದಿರೋದಿದು. ಹಂಗೆ ಫಾಗೆಲ್ಲ ಕ್ಲಿಯರ್ ಆಗಿದೆ. ಆ ಕಡೆ ನೋಡಿ ಪೂರ್ತಿ Chikkamagaluru ಕಾಣ್ತಾ ಇದೆ. ಸ್ನೇಹಿತರೆ, ಮುಳ್ಳಪ್ಪನ ಗದ್ದಿಗೆ ಹಿಂದೆ ಇರ್ತಕ್ಕಂಥ ಗಂಗೆ ಬಾವಿ ನೋಡಿದ್ವಿ. ಈಗ ತಪಸ್ಸು ಮಾಡಿದಂಥ ಗುಹೆ ಕೂಡ ಇದೆ. ಬನ್ನಿ ನೋಡಿ, ಆ ಗುಹೆಗೆ ಹೋಗ್ಬೇಕಾದ್ರೆ ನಾವು ಈ ದಾರಿನಲ್ಲಿ ಸಾಗಬೇಕಾಗತ್ತೆ. ಭಾಳ ಹತ್ರದಲ್ಲಿದೆಯಂತೆ, ಒಂದು 100 ಹೆಜ್ಜೆ ದೂರ ಅಷ್ಟೇ. ಈ ಕಡೆ ನೋಡಿ Chikkamagaluru. ಯಾವ್ದು ಅದೇನಾ? ಇಲ್ಲೆಲ್ಲ ವ್ಯಾಲಿ. ಇಲ್ಲಿ ಎಲ್ಲಿ ಗುಹೆ?
ಇದು ಎರಡು ಗುಹೆ ಇದ್ದಾವೆ
ನೋಡಿ, ಇಲ್ಲಿ ಮುಳ್ಳಪ್ಪನವರು ಸ್ವಾಮಿಗಳು ತಪಸ್ಸು ಮಾಡಿದಂಥ, ಸಿದ್ಧರು ತಪಸ್ಸು ಮಾಡಿದಂಥ ಗುಹೆ. ಇಲ್ಲೊಂದಿದೆ, ಇಲ್ಲೊಂದಿದೆ.
ಇದು ಒಳಗೆ ಹೋಗ್ಬೋದು, ಒಂದು 100 ಮೀಟ್ರಷ್ಟು ಹೋಗ್ಬೋದು.
ಅದು ಇದ್ರೊಳಗ ಟಾರ್ಚ್
ಹಾಂ,
ಸ್ನೇಹಿತರೆ, ನಾವು ಬಂದಿರೋದು ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿಲಿರ್ತಕ್ಕಂಥ ಮುಳ್ಳಪ್ಪನ ಗದ್ಗೆ ಕೆಳಗಿರ್ತಕ್ಕಂಥ ಗುಹೆಗೆ. ಇಲ್ಲಿ ಮುಳ್ಳಪ್ಪ ಸ್ವಾಮಿಗಳು ಸಿದ್ಧಪುರುಷರು, ಪವಾಡ ಪುರುಷರು ತಪಸ್ಸು ಮಾಡಿದಂಥ ಜಾಗ. ಅಲ್ಲೊಂದು ಗುಹೆ ಇದೆ, ಇಲ್ಲೊಂದು ಗುಹೆ ಇದೆ. ತುಂಬಾ ಜನಕ್ಕೆ ಗೊತ್ತಿಲ್ಲ. ಬನ್ನಿ, ಇದಕ್ಕೊಂದು ಸ್ವಲ್ಪ ದೂರ ಒಳಗೋಗ್ಬೋದು ಅಂತ. ಎಷ್ಟು ದೂರ ಒಳಗೋಗ್ಬೋದು ನಾವು ನೋಡೋಣ ಬನ್ನಿ.
ತಲೆ ಹೊಡೆದಿದೆ.
ಎಲ್ಲ ಫುಲ್ ಪಾಚಿ ಕಟ್ಬಿಟ್ಟೈತಲ್ವಾ, ನೀರು ಜಿನ್ಗಿ ಜಿನ್ಗಿ.
ಹ್ಞೂ
ಕರಡಿ ಗಿರಡಿ ಇದ್ದಾವಪ್ಪ.
ಹ್ಞೂ ನಿಧಾನ ಇರ್ತವೆ.
ಹಾ, ಇರು, ನಿಧಾನಕ್ಕೆ ಹೋಗೋ.
ಇಲ್ಲಿ ಫುಲ್ಲು ಬಕ್ಕಂಡೇ ಬರಬೇಕು.
ಓಹೋ, ಪೂರ್ತಿ ಒಳಗಡೆ ತನಕಿದೆ ಎಲ್ಲ.
ಹ್ಞೂ
ಇರು ಇರು, ಅಷ್ಟು ಲಾಸ್ಟ್ ಅದು
ಹ್ಞೂ ಹೋಗ್ಬೋದು, ಇನ್ನು ಮುಂದಕ್ಕೆ ಹೋಗ್ಬೋದು.
ಸಾಕಿಲ್ಲಿಂದಾನೆ ಮಾಡೋಣ.
ಇಲ್ಲಿ ಬನ್ನಿ, ಇಲ್ಲಿ ರಿಟರ್ನ್ ತೋರಿಸ್ತೀನಿ ನಿಮಗೆ. ಇಲ್ಲ ಕರ್ಕೊಂಡು ಕೂತ್ಕೊಬೋದು ಇಲ್ಲಿ.
ಎಲ್ಲ ಹಾಕು, ಟಾರ್ಚ್ ಹಾಕಿ ಮುಂದೆ. ಅಲ್ಲಿ ಒಳಗಡೆ ಕೂತ್ಕೊಂಡು ತಪಸ್ಸು ಮಾಡಿರೋದು ಯಾವ ಕಾಲದ್ದು?
ಹಾಂ
ಹಾಂ,
ಹೌದು, ಬನ್ನಿ ಇಲ್ಲಿ ಮುಂದಕ್ಕೆ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಚೇಂಬರ್ ಇದ್ದಂಗಿದೆ. ಬಕ್ಕೊಂಡು ಕೂತ್ಕೊಂಡು ಹೋಗ್ಬೇಕು.
ಓಹೋ, ಇಲ್ಲಿದೆ.
ಹ್ಞೂ ಸ್ವಲ್ಪ
ಎದ್ದೊಳಕ್ಕೂ ಆಗಲ್ಲ, ಕೂತ್ಕೊಳ್ಳೋಕ್ಕೂ ಆಗಲ್ಲ. ಓ, ಇಲ್ಲಿಂದ ಕನೆಕ್ಟ್ ಆಗಿದೆ. ಏನಿದು?
ಹ್ಞೂ ಮುಂದಕ್ಕೆ ಹೋಗಿ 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 ಮುಂದಕ್ಕೆ ಹೋಗ್ಬೋದು.
ಇರು ಇರು, ಒಂದು ನಿಮಿಷ, ಇದೇನು ನೋಡೋಣ. ಓಹೋ, ಇಲ್ಲಿ ಹೋದ್ರೆ ಬರೋದೇ ಕಷ್ಟ.
ಹಾಂ
ಅದೇ ಡೆಡ್ ನಿನ್ಬೇಕು.
ಇಲ್ಲ, ಇನ್ನೂ ಹೋಗುತ್ತೆ ಈ ಕಡೆ ರೈಟ್ ಸೈಡ್ ಇದೆ, ಮುಂದಕ್ಕೆ ಹೋಗಿ.
ಏ ಹೋಗಿ ಬರೋದು ಕನೆಕ್ಷನ್.
ಇದು ಅಲ್ಲಿ ಮುಂದೆ ಹೋಗಿ ಬಲಕ್ಕೆ ತಿರುಗಿ ಹೋದರೆ ಕರಡಿ ಗವಿ.
ಓಹೋ, ಇನ್ನೂ ಒಳಗಡೆ ಇದೆ.
ಹಾಂ, ಅದು ಹಿಂಗೆ ಫುಲ್ಲು ಡಿವಿಯೇಷನ್ ಆಗ್ತಾ ಹೋಗ್ತಾ ಇರುತ್ತೆ, ಚೇಂಜ್ ಆಗಿ 2-3 ಮಠಕ್ಕೆ ಲಿಂಕು.
ಸ್ನೇಹಿತರೆ, ಈ ಗುಹೆ ಒಳಗೆ ಆಲ್ಮೋಸ್ಟ್ ನಾನು ನನ್ನ ಪ್ರಕಾರ ಒಂದು 100 ಅಡಿ ಒಳಗೆ ಬಂದಿದ್ದೀನಿ. ಇನ್ನೂ ತುಂಬ ಇದೆ ಒಳಗಡೆ ಹೋಗೋದು. ಅಂದರೆ ಇದಕ್ಕೆ ಪ್ರಿಪೇರ್ ಆಗಿ ಬರಬೇಕು. ಒಳಗಡೆ ಎಲ್ಲ ನುಗ್ಗಬೇಕು ಸಿಕ್ಕಾಪಟ್ಟೆ. ಆಮೇಲೆ ಚಿಕ್ಕದಾದಂಥ ಜಾಗ, ಮೇಲ್ಗಡೆ ಬುರುಡೆ ಎಲ್ಲ ಹೊಡೆಯುತ್ತೆ. ಬಟ್ ಇಷ್ಟೇ ಹೋಗೋದು ಅಂದ್ಕೊಂಡಿದ್ದೀನಿ ನಾನು. ಇಷ್ಟಕ್ಕೆ ನಿಲ್ಲಿಸ್ತೀನಿ. ಯಾಕಂತ ಹೇಳಿದ್ರೆ ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ. ಇದಕ್ಕೆ ರೆಡಿಯಾಗಿ ಬಂದರೆ ಒಳಗಡೆ ಎಲ್ಲಿ ತನಕ ಹೋಗುತ್ತೆ ಹೋಗ್ಬೋದು. ಒಟ್ಟಿನಲ್ಲಿ ಇದು ಮುಳ್ಳಪ್ಪ ಸ್ವಾಮಿಗಳು ತಪಸ್ಸು ಮಾಡಿದಂಥ ಜಾಗ. ದಯವಿಟ್ಟು ಇಲ್ಲಿ ಬಂದು ನೋಡೋರು ತುಂಬ ಜನ ನೋಡಿದ್ದೀನಿ, ಬಾಟ್ಲು ಬಾಟ್ಲು ಪಿಸ್ಸಾ ಮಾಡೋದು ಎಲ್ಲ ಮಾಡಿದ್ದಾರೆ. ದಯವಿಟ್ಟು ಏನು ಮಾಡಕ್ ಹೋಗ್ಬೇಡಿ. ಇದು ಬಹಳ ಒಂದು ಶಕ್ತಿ ಇರತಕ್ಕಂಥ ಒಂದು ಜಾಗ ಇದು. ಬಾ, ಟಾರ್ಚ್ ಹಾಕೊಂಬಾ. ನೋಡಿ, ಅದು ಒಳಗಡೆ ಗುಹೆ ಹೆಂಗೆ ಇಂಟರ್ ಕನೆಕ್ಟ್ ಆಗಿದೆ. ಕಷ್ಟ, ಮೇಲ್ಗಡೆ ಕ್ಯಾಮ್ರಾ ಬ್ಯಾಗೆಲ್ಲ ಉಜ್ಜುತ್ತೆ.
ಇಲ್ಲ ಇಲ್ಲ,
ದಪ್ಪ ಶರೀರ ನೀನು, ನಾನು ಉದ್ದ ಶರೀರ. ಟಾರ್ಚ್ ಕೆಳಗಡೆ ಆಫ್ ಮಾಡು, ಎರಡು ಆಫ್ ಮಾಡು. ನೋಡಿ ಅಲ್ಲಿಂದ ಬಂದ್ಬೋದು. ನುಗ್ಗಿ ಬಾಪ, ಇಲ್ಲೇ ಬರ್ತೀಯಾ? ಅಲ್ಲಿಂದ ಬಂದ್ಬಿಡ್ತೀಯಾ?
ಇಲ್ಲ ಇಲ್ಲ ಬರ್ತೀನಿ.
ಏ ಇಲ್ಲಿ ಕೆಳಗಡೆ ಜಂಪ್ ಮಾಡೋಕ್ಕೆ ಜಾಸ್ತಿ ಸ್ಪೇಸ್ ಇದೆ. ಮೆತ್ತಗೆ ಇರು ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ನಿಧಾನಕ್ಕೆ.
ರೆಡಿ?
ಹಾಂ ನಿಧಾನಕ್ಕೆ, ಏನೋ ಒಡಗಿರ್ಕಂಡ್ಯಾ, ರೆಡಿ ಅನ್ಬೇಡ, ನಿಧಾನಕ್ಕೆ ಬಾ. ದೊಡ್ಡ ಕರಡಿ ನುಗ್ಗಿ ಬಂದಂಗೆ ಆಯಿತು. 6 - 2,
ಹಾಂ, 6 - 2 ಆಗ್ಬಿಟ್ಟಿಲ್ಲ.
6 - 2.
ಆಮೇಲೆ ಹುಷಾರು, ನಾವಿಬ್ರು ಹೋಗ್ತಿದೀವಿ ಅದಕ್ಕೆ.
ಇರೋ ಗುಹೆ ಏನು ಒಳಗಡೆ ಅಷ್ಟಿಲ್ಲ, ಇಲ್ಲಿ ಕಾಣಿಸ್ತಾ ಇರೋದೇ ಲಾಸ್ಟು. ಬಟ್ ಆ ಗುಹೆನಲ್ಲಿ ತುಂಬ ಒಳಗಡೆ ತನಕ ಹೋಗ್ಬೋದು. ನೋಡಿ ಹಿಂಗೆ ಹೋಗ್ತಾ ಇತ್ತಲ್ಲ, ಇದು ಸಿಕ್ಬೇಕು ಟೈಮ್ ಲ್ಯಾಬ್ಸ್ಗೆ.
ಹ್ಞೂ
ಸ್ನೇಹಿತರೆ, ಮುಳ್ಳಯ್ಯನಗಿರಿ ಇವತ್ತೆಷ್ಟು ಡೇಟು? ಹಾಂ, ಇವತ್ತು 18ನೇ ತಾರೀಕು ಜೂನ್ ತಿಂಗಳು 2024ನೇ ಇಸ್ವಿ. ಈ ಥರ ಇದೆ ಚಿಕ್ಕಮಗಳೂರಿನ ಮುಳ್ಳಯ್ಯನಗಿರಿ. ಫುಲ್ ಎಲ್ಲ ಕವರ್ ಆಗತ್ತೆ, 5 ನಿಮಿಷ ಕ್ಲಿಯರ್ ಆಗತ್ತೆ, ಬಿಸಿಲು ಬರುತ್ತೆ, ಮತ್ತೆ 5 ನಿಮಿಷ ಫುಲ್ ಕವರ್ ಆಗಿಬಿಡತ್ತೆ. ಒಬ್ರಿಗೊಬ್ರು ಕಾಣಿಸಲ್ಲ, ಅಷ್ಟು ಕವರ್ ಆಗತ್ತೆ. ಮುಂದೆ ನೋಡಿ ನೋಡಿ ಇವಾಗ ಅಲ್ಲಿ ಆ ರೋಡೇ ಕಾಣಿಸ್ತಾ ಇಲ್ಲ ಅಲ್ಲಿಂದ ಆಚೆಗೆ. ತಿರ್ಗಾ ಇಲ್ಲಿ ಗದ್ಗೆನೂ ಕೂಡ ಎಲ್ಲ ಮುಚ್ಚೋಯ್ತು. ಇಲ್ಲಿ ಪಾರ್ಕಿಂಗ್ ಮಾಡಿದಾರೆ, ಬಟ್ ಅಲ್ಲಿಂದ ಸಿಂಗಲ್ ರೋಡ್ ಇರೋದ್ರಿಂದ ಗಾಡಿಗಳು ಹೋಗಕ್ ಬರೋಕೆ ಹಿಂಸೆ, ದಾರಿ ಉದ್ದಕ್ಕೂ ನಿಲ್ಸ್ಬಿಟ್ಟಿರ್ತಾರೆ.
ನಿಮ್ಮ ಅಭಿಮಾನಿ, ನಾನು Travelling Trekker ಅನ್ಕೊಂಡೆ.